ದೇವಸ್ಥಾನ ಬಂದು ಡಗ್ನಾಚಾರಿ ಕಾಲದಲ್ಲಿ ದೇವಸ್ಥಾನ ಪ್ರತಿಷ್ಠೆ ಆಗ ಚೋಳರ ಕಾಲದಲ್ಲಿ ದೇವಸ್ಥಾನ ಪ್ರತಿಷ್ಠೆ ಆಗಿರೋದು. ಈ ದೇವಸ್ಥಾನ ಬಂದು ಒಂದು ಮೂರು ಸಾವಿರ ವರ್ಷ ಹಿಂದಿಂದು. ಈ ನಂದಿ ಲೇಪಾಕ್ಷಿ ಆ ಕಾಲದಲ್ಲಿ ಆಗಿರೋ ದೇವಸ್ಥಾನ ಇದು ಕೂಡ ಆ ಕಾಲದಲ್ಲಿ ದೇವಸ್ಥಾನ ಪ್ರತಿಷ್ಠೆ ಆಗಿರೋದು. ದೇವರ ಪ್ರತಿಷ್ಠೆ ಬಂದು ಶ್ರೀರಾಮಚಂದ್ರನು ಮಾಡಿಬಿಡೋದು. ಇಲ್ಲಿ ರಾ- ಶ್ರೀರಾಮರು ವನವಾಸಕ್ಕೆ ಬಂದಿದ್ದಾಗ ಸೀತಾದೇವಿ ಬಾಯಾರಿಕೆ ಆಗ್ತಾ ಇದೆ, ನೀರು ಬೇಕು ಅಂತ ಕೇಳಿದಾಗ, ಈ ಅಡವಿಯಲ್ಲಿ ನೀರೆಲ್ಲಿ ಸಿಗುತ್ತೆ ಅಂತಂದಾಗ, ನಂಗೆ ನೀರು ಬೇಕೇ ಬೇಕು, ಬಾಯಾರಿಕೆ ದಾಹ ಆಗ್ತಾ ಇದೆ, ನಂಗೆ ನೀರಿಲ್ಲ, ನನಗೆ ಆಗೋದೇ ಇಲ್ಲ ಅಂತ ಹೇಳಿದಾಗ ಶ್ರೀರಾಮರು ಬಂಡೆಗೆ ಬಾಣ ಹೊಡೆದ್ರು. ಬಾಣ ಹೊಡೆದಾಗ ಅಲ್ಲೇ ಬಂಡೆ ಸೀಳ್ಬಿಟ್ಟು ಅಲ್ಲೇ ನೀರು ಉದ್ಭವ ಆಯಿತು. ನೀರು ಯಾವಾಗ ಉದ್ಭವ ಆಯಿತೋ ಎಲ್ಲರೂ ನೀರು ಕುಡಿದ್ರು. ನೀರು ಕುಡಿದಾಗ ನೀರು ಬಹಳ ಚೆನ್ನಾಗಿತ್ತು. ಆವಾಗ ಸೀತಾದೇವಿ ನೀರು ಬೇಕು ಅಂದಾಗ ಬಾಣ ಹೊಡೆದು ನೀರು ತರಿಸ್ಕೊಟ್ರಿ. ಈಗ ನಾವು ಬಂದಂಥ ಅಂತ ಸ್ಥಳ ಏನೋ ಒಂದು ನಮ್ಮ ಚರಿತ್ರೆ ಇರಬೇಕು, ನಾವು ಬಂದಿದ್ದಕ್ಕೆ ನಮ್ದು ಹೆಸರು ಇರಬೇಕು ಅಂದಾಗ ಇನ್ನು ಏನು ಮಾಡಬೇಕು ಅಂತ ಕೇಳಿದಾಗ ಇನ್ನೂ ಎರಡು ಬಾಣ ಹೊಡಿಬೇಕು, ರಾಮ ಸೀತೆ ಲಕ್ಷ್ಮಣ ಅಂದ್ಬಿಟ್ಟು ಮೂರು ಕಲ್ಯಾಣಿಗಳಾಗಬೇಕು. ಇಲ್ಲಿ ಎಲ್ಲ ಕಾಲದಲ್ಲೂ ನೀರು ಇರಬೇಕು. ಇಲ್ಲಿ ಈ ಬೆಟ್ಟದ ಮೇಲೆ ಒಂದು ಕುಂಟೆಯಲ್ಲಿ ನೀರಿದೆ ಅಂದರೆ ಒಂದು ವಿಶೇಷ ಅನಿಸ್ಬೇಕು. ಎಂಥ ಎಂಥ ಬೋರ್ಗಳನ್ನು ಒಂದು ಹತ್ತಿಪ್ಪತ್ತು ವರ್ಷಕ್ಕೆ ಖಾಲಿ ಆಗುತ್ತೆ, ಇಲ್ಲಿ ಖಾಲಿ ಆಗೋದೇ ಇಲ್ಲ. ಇದು ಭಗವಂತನ ಒಂದು ಸೃಷ್ಟಿ ಇದ್ರದ್ದು. ಇದು ಪ್ರತಿಯೊಂದು ಇದಕ್ಕೂ ಒಂದು ಹೆಸರಿದೆ. ರಾಮರ ಕಲ್ಯಾಣ ಬಂದು ಕೈಕಾಲು ತೊಳ್ಕೊಳ್ಳೋದು, ಸೀತಮ್ಮ ಕಲ್ಯಾಣ ಬಂದು ಕುಡಿಯೋ ನೀರು, ಲಕ್ಷ್ಮಣ ಕಲ್ಯಾಣ ಪ್ರೋಕ್ಷಣೆ ಮಾಡಿಕೊಂಡು ಇದೊಂದು ದೇವಸ್ಥಾನ ಪ್ರತಿಷ್ಠೆ ಆಗಬೇಕು ಅಂತ ಹೇಳಿದಾಗ ಆಂಜನೇಯನ ಸಂಜೀವನಿ ಕಳಿಸಿ ಲಿಂಗ ತಗೊಂಡೋಗಿ ಪ್ರತಿಷ್ಠೆ ಮಾಡೋಣ ಅಂತ ಹೇಳಿದಾಗ ಲಿಂಗ ತಗೊಂಡು ಬರಬೇಕಾದ್ರೆ ದಾರಿನಲ್ಲಿ ರಾಕ್ಷಸರು ಅಟ್ಯಾಕ್ ಮಾಡಿ ಬರೋ ತಡವಾಗಿದ್ದಕ್ಕೆ ಇಲ್ಲಿ ಶ್ರೀರಾಮರು ಮಣ್ಣಿನಲ್ಲೇ ಲಿಂಗದ ಪ್ರತಿಮೆ ಮಾಡಿ ಪ್ರತಿಷ್ಠೆ ಮಾಡಿ ರಾಮಲಿಂಗೇಶ್ವರ ಅಂತ ಹೆಸರಿಟ್ಟು ಆಂಜನೇಯನ ಲಿಂಗ ತಗೊಂಬಂದು ಇದಕ್ಕೆ ಇದಕ್ಕೆ ಹನುಮಲಿಂಗೇಶ್ವರ ಅಂತ ಅಲ್ಲಿ ಪ್ರತಿಷ್ಠೆ ಮಾಡಿ ಇದು ರಾಮಲಿಂಗೇಶ್ವರ ಅಂತ ಹೆಸರು, ನಿನ್ನ ದರ್ಶನ ಮಾಡೋ ದರ್ಶನಕ್ಕೆ ಬರಲಿ ಅಂದ್ಬಿಟ್ಟು ಪ್ರತಿಷ್ಠೆ ಆಗಿದೆ. ಆ ಕಾಲದಲ್ಲಿ ದೇವಸ್ಥಾನ ಆಯ್ತಲ್ಲ, ನಂದಿ ಲೇಪಾಕ್ಷಿ ಈ ದೇವಸ್ಥಾನ ಎಲ್ಲ ಒಂದೇ ರಾತ್ರಿಗೆ ಆಗಿರೋ ಕಾಲದಲ್ಲಿ ದೇವಸ್ಥಾನ ಆಗಿರೋದು. ಇಲ್ಲಿ ಒಂದು ಗುಹೆ ಇದೆ. ಆ ಗುಹೆನಲ್ಲಿ ಆ ಕಾಲದಲ್ಲಿ ಒಂದು ನಿಂಬೆಹಣ್ಣು ಇದಾದಾಗ ಆ ನಿಂಬೆಹಣ್ಣು ಒಂದು ಮಗು ಇದಾಗಿ ಇಲ್ಲಿ ಇದಾಗಿತ್ತಂತೆ. ಆವಾಗ ಆವಾಗ ದಾರಿಗಳಿಲ್ಲ, ರಹದಾರಿಗಳಿದ್ದಿದ್ದು. ಆವಾಗ ನಂದಿಗೂ ಈ ದೇವಸ್ಥಾನಕ್ಕೆ ಕಲೆಕ್ಷನ್ ಇದೆ. ಆ ರಹದಾರಿನಲ್ಲಿ ಇರೋದಕ್ಕೆ ಅವೆಲ್ಲ ಒಂದೇ ಕಾಲದಲ್ಲಿ ಆಗಿರೋದು. ಚೋಳರ ಕಾಲದಲ್ಲಿ ಡಕ್ನಾಚಾರಿ ಕಾಲದಲ್ಲಿ ಆಗಿರೋ ದೇವಸ್ಥಾನ ಅಂತ ಅಂದ್ಬಿಟ್ಟು ಪ್ರತಿಷ್ಠೆ.
ಲಿಂಗೇಶ್ವರ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ನಲ್ಲರಹಳ್ಳಿ ಗ್ರಾಮದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಏನು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರರು ಬಂದು ಇಲ್ಲಿ ತಾಯಿ ಸೀತಾಮಾತೆ ಬಂದು ಇಲ್ಲಿ ವಾಸ ಮಾಡಿರೋಂಥ ಒಂದು ಇತಿಹಾಸ ಇರತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಮತ್ತು ವಿಶೇಷವಾಗಿ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಎಲ್ಲ ಹಿರಿಯರು ಮುಖಂಡರು ಸೇರಿ ಪ್ರತಿ ವರ್ಷ ಈ ಒಂದು ಹುಣ್ಣಿಮೆಗೆ ಈ ಒಂದು ರಥೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಭಕ್ತಾದಿಗಳಿಗೂ ಆ ಭಗವಂತನು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಪುಣ್ಯಕ್ಷೇತ್ರ ಇರ್ತಕ್ಕಂಥದ್ದು ಈ ಕ್ಷೇತ್ರದ ಒಂದು ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಮಕರ ಸಂಕ್ರಾಂತಿ, ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು ಹೇಳ್ತಾ, ಮುಂದೆ ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟ ತಿರುಮಲಾಪುರ ಇರ್ಬೋದು, ಮಲ್ಕಾಯಲ್ ಬೆಟ್ಟದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಇರ್ಬೋದು, ಈ ಒಂದು ನಲ್ಲರಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ರಾಮಲಿಂಗೇಶ್ವರ ಬೆಟ್ಟ ಇರ್ತಕ್ಕಂಥದ್ದಾಗ್ಬೋದು, ಇವೆಲ್ಲಕ್ಕೂ ಮುಂದೆ ನಾವು ಹೆಚ್ಚಿನ ನಮ್ಮ ಮುಖಂಡರು, ನಾವು ಈ ಕ್ಷೇತ್ರದ ಜನತೆ ಈ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಭಗವಂತನು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇನೆ.
ಏನಿವತ್ತಿನ ದಿವಸ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಪ್ರತಿ ವರ್ಷ ಪ್ರತೀತಿಯ ಹಾದಿಯಲ್ಲಿ ರಥೋತ್ಸವನ್ನ ಮಾಡ್ಕೊಂಡ್ ಬಂದಿರ್ತಾರೆ. ನಾವು ನೋಡ್ತಾ ಇದೀವಿ, ದಿನೇ ದಿನೇ ಜನಗಳಿಗೆ ಭಕ್ತಿ ಆಗ್ತಾ ಇದೆ, ಜ- ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಲ್ಲ. ಹಾಗಾಗಿ ಬಶೆಟ್ಟಳ್ಳಿ ಹೋಬಳಿ ಈ ದೇವಸ್ಥಾನ ತುಂಬಾ ಪುರಾತನವಾದದ್ದು. ಇದಕ್ಕೆ ಒಂದು ಇತಿಹಾಸ ಇದೆ. ಈ ಇತಿಹಾಸ ಉಳ್ಳಂತ ಈ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ವಿಶೇಷವಾಗಿ ನಮ್ಮ ಶಾಸಕರಾದಂತಹ ರವೀಣ್ಣವರಿಂದ ಪಾಲ್ಗೊಂಡಿದ್ದು ತುಂಬಾ ವಿಶೇಷತೆ. ಹಾಗಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರಿಗೂ ಹಾಗೂ ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಳೆ ಮಳೆ ಆಗೋದ್ರ ಮುಖಾಂತರ ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆಯ ವಿಶೇಷವಾದ ಬೆಳೆ ಬಂದು ಅವರ ಮುಖದಲ್ಲಿ ಮಂದಹಾಸ ಮೂಡಲಿ. ಹಾಗೂ ನಾಳೆ ಏನು ಮಕರ ಸಂಕ್ರಾಂತಿ ಇದೆ, ಆ ಸಂಕ್ರಾಂತಿಯನ್ನು ಇದೇ ರೀತಿಯಾಗಿ ನಮ್ಮ ಜನಗಳು ಆಚರಣೆ ಮಕ ಮಾಡೋದ್ರ ಮುಖಾಂತರ ನಮ್ಮ ಹಿಂದುತ್ವವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಮ್ಮ ವಿಶೇಷವಾದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ನಾಗರಿಕರಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ರಾಮಲಿಂಗೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಇವತ್ತು ರಾಮಲಿಂಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ಸಂಭ್ರಮ ಸಡಗರದಿಂದ ವರ್ಷ ವರ್ಷ ಪ್ರತೀತಿಯಂತೆ ನಡೀತು. ಅದರಲ್ಲಿ ಎಲ್ಲ ನಮ್ಮ ಭಕ್ತಾದಿಗಳು ವರ್ಷ ವರ್ಷ ಪ್ರತೀತಿಯಂತೆ ಇಲ್ಲಿ ಒಂದು ಈ ರಥೋತ್ಸವಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಈ ನಮ್ಮ ಒಂದು ಶಿಡ್ಲಘಟ್ಟ ಮತಕ್ಷೇತ್ರವಲ್ಲದೆ ಚಿಕ್ಕಬಳ್ಳಾಪುರ ಹಾಗೂ ಚಿಂತಾಮಣಿ ಹಾಗೂ ಸು- ಸುಮಾರು ಬಾಗೇಪಲ್ಲಿ, ಗುಡಿಬಂಡೆ ಈ ಭಾಗದ ಎಲ್ಲ ಕಡೆಯಿಂದಲೂ ಕೂಡ ಇದಕ್ಕೆ ಭಕ್ತಾದಿಗಳಿದ್ದಾರೆ. ಹಾಗೂ ಸುಮಾರು ಜನ ಎಲ್ಲ ಸಿಟಿಲಿರುವಂಥವ್ರು ಕೂಡ ಇವತ್ತಿನ ದಿನ ಇಲ್ಲಿ ಒಂದು ಹಬ್ಬದ ವಾತಾವರಣ, ಈ ಒಂದು ರಥೋತ್ಸವಕ್ಕೆ ಭಾಗಿಯಾಗಿ ಇಲ್ಲಿ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಆ ಭಗವಂತನ ಆಶೀರ್ವಾದ ಪಡ್ಕೊಂಡು.
ಏನೇನೆಲ್ಲ ತಮ್ಮ ಕಷ್ಟಗಳಿರುತ್ತೆ ಆ ಭಗವಂತನಲ್ಲಿ ಮೊರೆ ಇಟ್ಟು ಮುಂದಿನ ವರ್ಷ ಬರೋಷ್ಟೊಳಗಡೆ ಎಲ್ಲ ನೆರವೇರ್ಸಪ್ಪ, ಮುಂದಿನ ವರ್ಷ ಬಂದು ದೇವ್ರಿಗೆ ಒಂದು ಬಾಳೆಹಣ್ಣು ಮತ್ತೆ ಏನ್ ಪ್ರಸಾದ ನಾವು ಈ ಹರಕೆ ಏನ್ ಕೊಡ್ಬೇಕು ಅಂತಿದೀವಿ ಹರಕೆ ಕೊಡ್ತೀವಿ ಅಂತ ಕೆಲವರು ಹರಕೆ ಕಟ್ಕೊಂಡು ಹೋಗ್ತಾರೆ. ಆ ಭಗವಂತ ಎಲ್ಲರ ಅವರ ಹರಕೆಗಳನ್ನ ತೀರಿಸ್ತಿದ್ದಾರೆ, ಅವರ ಕೋರಿಕೆಗಳನ್ನ ತೀರಿಸ್ತಿದ್ದಾರೆ. ಭಕ್ತಾದಿಗಳು ಬಂದು ಅವ್ರಿಗೆ ಹರಕೆಗಳನ್ನ ತೀರಿಸ್ಕೊಂಡು ಹೋಗ್ತಿದ್ದಾರೆ. ಆ ಭಗವಂತ ಎಲ್ಲ ಬಂದು ಬಂದಿರುವಂತ ಎಲ್ಲ ಭಕ್ತಾದಿಗಳನ್ನು ಅವರೆಲ್ಲ ಇಷ್ಟಾರ್ಥಗಳು ಸಿದ್ಧಿಸ್ಲಿ. ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತಾಪಿ ವರ್ಗ ಇರೋದ್ರಿಂದ ರೈತರಿಗೆ ಒಳ್ಳೆ ಮಳೆ ಆಗಿ ಒಳ್ಳೆ ಬೆಳೆ ಆಗ್ಲಿ, ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಉದ್ಯೋಗಾವಕಾಶಗಳು ಕಲ್ಪಿಸ್ ಕಲ್ಪಿಸೋಂಗಾಗ್ಲಿ ಆ ಭಗವಂತ ಅವ್ರಿಗೆಲ್ರಿಗೂ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಇಲ್ಲಿ ನಮ್ಮಲ್ಲಿರುವಂಥ ಮುಖಂಡರುಗಳು, ನಮ್ಮ ವಿದ್ಯಾರ್ಥಿಗಳು ಕೂಡ ಕೇಳ್ತಿದ್ರು. ಈಗೇನಾಗುತ್ತೆ, ನಮ್ಮಲ್ಲಿ I A S I P S training, ಒಂದು ಜನರಲ್ ಎಕ್ಸಾಮ್ ಟ್ರೈನಿಂಗ್ ಬೇಕು ಅಂತಂದ್ರೆ ಇಲ್ಲೆಲ್ಲ ಓದಿರೋಂಥ ವಿದ್ಯಾರ್ಥಿಗಳು ಯಾವಾಗಲೂ ಬುಕ್ ನಾವು ಪೇಪರ್ ನೋಡ್ತೀವಿ, ಫಸ್ಟ್ ರ್ಯಾಂಕ್ ಬಂದಿದೆ, ಸೆಕೆಂಡ್ ರ್ಯಾಂಕ್ ಬಂದಿದೆ, ಎಷ್ಟಪ್ಪ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ ಆರ್ನೂರ ಇಪ್ಪತ್ತೈದು ಇರ್ತದೆ. ಅಂದ್ರೆ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಅವ್ರಿಗೇನಾಗಿದೆ, ಕೆಲವ್ರಿಗೆ ಮಾಹಿತಿ ಹೆಂಗೆ ಅಂದ್ರೆ ಎಲ್ಲ ಹೋಗಿ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಬೇಕು ಅಂದ್ರೆ ತುಂಬಾ ತೊಂದರೆಗಳಾಗ್ತಾ ಇತ್ತು. ಇದನ್ನೆಲ್ಲ ಮನಗಂಡು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೇ ನಮ್ಮ ಟೌನಲ್ಲಿ ಕಾಂಗ್ರೆಸ್ ಭವನದ ಹತ್ರನೇ ಎಲ್ರಿಗೂ I A S ಇಂದ ಹಿಡಿದು ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ ಕೂಡ ಬರೀಬೇಕಾದ್ರೆ ವಿದ್ಯಾರ್ಥಿಗಳು ಓದಿರೋಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈಗಾಗಲೇ ಹತ್ತನೇ ತಾರೀಕಿಂದ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿದೀವಿ. ಯಾರೆಲ್ಲ ಬಡ ವಿದ್ಯಾರ್ಥಿಗಳಿರ್ಬೋದು, ಯಾರೇ ಓದಿರೋಂಥ ವಿದ್ಯಾರ್ಥಿಗಳಿರ್ಬೋದು, ಅವರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು. ಈ ತಿಂಗಳು ಕೊನೆ ತನಕ ಅಪ್ಲಿಕೇಶನ್ಗೆ ಟೈಮ್ ಕೂಡ ಇಟ್ಟಿದ್ದೀವಿ. ಮತ್ತೆ ಅದನ್ನ ಕ್ಲಾಸಸ್ಸು ಫೆಬ್ರವರಿ ಇಪ್ಪತ್ತೊಂದರಿಂದ ಅವತ್ತು ನನ್ನ ಹುಟ್ಟಿದ ಹಬ್ಬದ ದಿನ ಅವತ್ತಿಂದನೇ ಪ್ರಾರಂಭ ಮಾಡೋಣ ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಈಗ ತಮಗೆಲ್ಲ ಗೊತ್ತಿರುವಂತೆ I A S I P S ಒಂದು ಟ್ರೈನಿಂಗ್ ತಗೋಬೇಕು ಅಂತಂದ್ರೆ ಡೆಲ್ಲಿಗೆ ಹೋಗ್ಬೇಕು, ಇಲ್ಲ ಯಾವುದು ಕೋಚಿಂಗ್ ಸೆಂಟರ್ಗಳಿದೆ, ಒಂದು ಕೋಚಿಂಗ್ ಸೆಂಟ್ರಲ್ಲಿ ಹೋಗಿ ಆರು ತಿಂಗಳ ಕಾಲ ವಿದ್ಯಾಭ್ಯಾಸ ತಗೋಬೇಕು ಅಲ್ಲಿ ಅಂತಂದ್ರೆ ಮಿನಿಮಮ್ ಒಂದು ಒಂದೂವರೆ ಲಕ್ಷ ಆಗುತ್ತೆ. ನಮ್ಮ ಒಂದು ಸಂಸ್ಥೆಯಿಂದ ಎಲ್ಲ ನಮ್ಮ ಮುಖಂಡರುಗಳ ಒಂದು ಮಾತು, ಅವರೆಲ್ಲ ಕೊಟ್ಟ ಒಂದು ಅಡ್ವೈಸ್ನಂತೆ ಯಾರ ಹತ್ರ ಹತ್ತು ರೂಪಾಯಿ ತಗೊಳ್ಳದೆ ಉಚಿತವಾಗಿ ನಮ್ಮ ಕಡೆಯಿಂದ A B D group trust ಅಂತ ಮಾಡಿದೀವಿ. ಆ ವತಿಯಿಂದ ಓದಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆರು ತಿಂಗಳ ಕಾಲ ಬ್ಯಾಚ್ ವೈಸ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಅದಕ್ಕೆ ಅರ್ಹ ವಿದ್ಯಾರ್ಥಿಗಳಿದ್ರೆ ಅಪ್ಲಿಕೇಶನ್ ಹಾಕೊಳ್ಳಿ, ಆ ಒಂದು ಸದುಪಯೋಗನ ಪಡಿಸ್ಕೋಬಹುದು ಅಂತ ಹೇಳ್ಬಿಟ್ಟು ಹೇಳ್ತಾ, ನಾನು ಯಾವಾಗ ಹೋದ್ರೂ ಕೂಡ ದೇವಸ್ಥಾನದಲ್ಲಿ ಕೇಳ್ತಿದ್ದೆ, ಭಗವಂತ ಅವ್ರಿಗೆಲ್ಲ ಉದ್ಯೋಗ ಅವಕಾಶಗಳು ದೊರಕಂಗ್ ಮಾಡಲಿ ಅಂತ. ಇವತ್ತು ಏನೋ ಒಂದು ಅವ್ರಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ಓದಿ ಎಲ್ಲ ಟ್ರೈನಿಂಗ್ ತೊಗೊಂಡಂತ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಂಗಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ಎಲ್ರಿಗೂ ಈ ಭಗವಂತ ರಾಮಲಿಂಗೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಇಲ್ಲೇನೆಲ್ಲ ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಕೈಗೊಂಡಿದ್ದಾರೆ, ಇನ್ನೂ ಒಂದಷ್ಟು ರಸ್ತೆಗಳು ಆಗಬೇಕಾಗಿದೆ. ನಾನು ಮೊನ್ನೆ ನಮ್ಮ ಇಲ್ಲಿ ಅಭಿವೃದ್ಧಿ ಕಮಿಟಿಗೆ ಹೇಳಿದೆ, ಇಲ್ಲಿ ರಸ್ತೆ ಅದು ತುಂಬ ಅನಾನುಕೂಲ ಇದೆ, ನನ್ನ ಕಡೆಯಿಂದ ಏನೆಲ್ಲ ಶಕ್ತಿ ಮೀರಿ ಮಾಡ್ಬೋದು ಅದನ್ನು ಮಾಡೋಣ ಅಂತ ಕೂಡ ಮೊನ್ನೆ ನಮ್ಮ ಇಲ್ಲಿ ಅಭಿವೃದ್ಧಿ ಕಮಿಟಿನಲ್ಲಿ ಹೇಳಿದ್ದೀವಿ. ಆದಷ್ಟು ಬೇಗನೆ ಅದನ್ನೊಂದು ಪೂಜೆ ಮಾಡಿ ಆ ರಸ್ತೆನ ಒಂದು ಮಾಡಲೇಬೇಕು ಅಂತ ಇಲ್ಲಿರುವಂಥ ನಮ್ಮ ಅಭಿವೃದ್ಧಿ ಕಮಿಟಿ ಮತ್ತು ನಮ್ಮ ಮುಖಂಡರುಗಳು ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನದಂತೆ ಭಗವಂತ ಆಶೀರ್ವಾದ ಇದ್ದರೆ ಖಂಡಿತ ಮುಂದಿನ ಸಾರಿ ಜಾತ್ರೋತ್ಸವಗಳ ರಸ್ತೆ ಕೂಡ ಮಾಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಾನು ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯ.
ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಪುಟ್ಟ ಆಂಜನಪ್ಪ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಈ ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಂಡು ಅನ್ನದಾನ ಸರಬರಾಜು ಮಾಡ್ತಾಯಿದ್ರು. ಆದರೆ ಇವರು ಅವರು ಆರೋಗ್ಯ ಬೇರೆ ಬೇರೆ ಆಗಿದ್ದ ಕಾರಣ ಅವರು ಬಂದಿಲ್ಲ ಅಂದರೂ ಅವ್ರ ಅನುಪಸ್ಥಿತಿಯಲ್ಲಿ ಅವ್ರು ಮಾಡುವಂಥ ಕಾರ್ಯಕ್ರಮ ಏನಿದೆ ಅದು ಹಂಗೆ ಅವ್ರ ಮುಖಾಂತರ ನಾವು ಮುಂದುವರ್ಸಿದ್ದೀವಿ. ಹಾಗೂ ಇವತ್ತು ನಮಗೆ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ಒಂದು ಮುದ್ದೆ, ಕಾಳು ಸಾರು ಹಾಗೂ ಅನ್ನ ಅನ್ನ ರಸಂ ಕೊಟ್ಟಿದ್ದರಿಂದ ತುಂಬ ಜನ ಊಟನ ನಮ್ಮ ಪ್ರಸಾದ ಇಷ್ಟಪಟ್ಟು ಒಂಥರ ಖುಷಿ ಆಯಿತು ಜನಕ್ಕೆ. ಹಾಗೂ ಈ ಜಾತ್ರೆ ವಿಶೇಷವಾಗಿ ಏನಪ್ಪ ಅಂದರೆ, ರಾಮಲಿಂಗೇಶ್ವರ ಜಾತ್ರೆಯಲ್ಲಿ ಬೆಟ್ಟದ ಮೇಲೆ ರಥ ಎಳೆಯೋದು ಎಲ್ಲಾದರೂ ಇದೆ ಅಂದರೆ ನಮ್ಮ ಬಶೆಟ್ಟಹಳ್ಳಿ ಪಂಚಾಯತಿ ನಲ್ಲರಹಳ್ಳಿ ಬೆಟ್ಟ ಒಂದೊಂದೇ ಇರೋದು. ನನ್ನ ತಿಳಿದ ಮಟ್ಟಿಗೆ ಶಿಲ ನಮ್ಮ ರಾಜ್ಯದಲ್ಲಿ ಎಲ್ಲೂ ಬೆಟ್ಟದ ಮೇಲೆ ರಥವನ್ನು ಎಳೆಯಲ್ಲ. ಇಲ್ಲಿ ತುಂಬ ಪುರಾತನವಾದ ದೇವಸ್ಥಾನ ಇದೆ. ಇದಕ್ಕೆ ವಿಶೇಷವಾದ ಒಂದು ರಾಮಂದು ಇತಿಹಾಸ ಇದೆ. ಅದರಿಂದ ಇದು ತುಂಬ ಈ ಈ ಜ ಮಹಾ ಈ ಸುತ್ತಮುತ್ತಲಿನ ಜನಕ್ಕೆ ಈ ಇದರಲ್ಲಿ ಇರುವಂತಹ ಗೌರವ ಇರಬಹುದು, ಅದು ಇದಿರ್ಬೋದು, ತುಂಬ ನಂಬಿಕೆ ಇರುವಂತಹ ದೇವಸ್ಥಾನ ಆಗಿದೆ. ಹಾಗೂ ಈ ದೇವಸ್ಥಾನ ಇವತ್ತು ಏನು ರಥೋತ್ಸವ ಮಾಡಿದ್ದೀವಿ, ಎಲ್ಲ ರೈತ ವರ್ಗದವರಿಗಿರ್ಬೋದು, ನಮ್ಮೆಲ್ಲ ಅಕ್ಕಪಕ್ಕದ ಜನಕ್ಕೆ ದೇವರ ಆಶೀರ್ವಾದ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ ಪುಟ್ಟಣ್ಣ ಪರವಾಗಿ.
ರಾಮಲಿಂಗೇಶ್ವರ ಬೆಟ್ಟದ ರಥೋತ್ಸವಕ್ಕೆ ಬಂದಿರೋರ್ಗೆ ಎಲ್ಲರಿಗೂ ನಾವು ಸ್ವಾಗತ ಕೋರುತ್ತಾ ಇವತ್ತು ತಿಳಿಸೋದೇನೆಂದ್ರೆ, ಇಡೀ ಕ ಶಿಡ್ಲಘಟ್ಟದ ಉತ್ತರ ಭಾಗದಲ್ಲಿ ಏನಿದೆ, ಉತ್ತರ ಭಾಗದಲ್ಲಿ ಬಶೆಟ್ಟಹಳ್ಳಿ ಪಂಚಾಯತಿ ನಲ್ರಾಳಹಳ್ಳಿ ಗ್ರಾಮಕ್ಕೆ ಸೇರಿರುವ ಒಂದು ರಾಮಲಿಂಗೇಶ್ವರ ಬೆಟ್ಟ ತುಂಬಾ ಪುರಾತನವಾದದ್ದು. ಇದರ ಇತಿಹಾಸ ಹೇಗಿದೆ ಅಂದ್ರೆ, ರಾಮ ಮತ್ತೆ ಬ ರಾಮನು ವನವಾಸ ಬಂದಾಗ ರಾಮನ್ ಹುಡ್ಕೊಂಡು ಬರೋ ಟೈಮಲ್ಲಿ ಈ ನೀರಿಗಾಗಿ ಅಭಾವ ಆಗಿತ್ತಂತೆ. ಅಂತ ಟೈಮಲ್ಲಿ ನೀರು ಬೇಕಂದ್ಬಿಟ್ಟು ರಾಮನಲ್ಲಿ ಕೇಳ್ಕೊಂಡಾಗ ಎರಡು ಬಾಣ ಬಿಟ್ಟಿದ್ರಂತೆ. ಅವು ಎರಡು ಬಾಣ ಏನಿದೆ ಅವು ರಾಮ ಲಕ್ಷ್ಮಣ ಕೋನೇರುಗಳಂದ್ಬಿಟ್ಟು ಹೇಳ್ತಾರೆ. ಎರಡು ಬಾವಿಗಳಿದೆ. ಅವು ಎಂತೆ ನೀರಿನ ಅಭಾವ ಬಂದ್ರು, ರಾಜ್ಯದಲ್ಲಿ ಮಳೆ ಬರ್ಲಿ ಬರ್ದೇ ಇರ್ಲಿ, ಎಂಥ ಅಭಾವ ಬಂದ್ರೂ ಇಲ್ಲಿ ನೀರು ಸಿಗುವಂತ ಒಂದು ಜಾಗ ಇದು. ಸಮುದ್ರ ಮಟ್ಟದಕ್ಕಿಂತ ಈ ಬೆಟ್ಟ ತುಂಬಾ ಎತ್ತರದಲ್ಲಿದೆ. ಆದ್ರೂ ಇಲ್ಲಿ ನೀರು ಸಿಗುತ್ತಾ ಅಂದ್ರೆ ಇಲ್ಲಿನ ಜನರಿಗೆ ಒಂದು ನಂಬಿಕೆ ಇದೆ. ಆವಾಗ ದೇವರ ಮೇಲೆ ಒಂದು ನಂಬಿಕೆ ಬಂದಿದೆ. ಇಂಥ ಒಂದು ಬಂಡೆ ಮೇಲೇನು ಇಂಥ ನೀರು ಸಿಗುತ್ತೆ ಅಂದ್ರೆ ದೇವರು ನಿಜವಾಗ್ಲೂ ಇಲ್ಲಿ ನೆಲೆಸಿದ್ದಾನ ಅನ್ನೋ ಒಂದು ಮನೋಭಾವನೆಯಿಂದ ಈ ಭಾಗದ ಜನರು ಈಶ್ವರನ ಮೇಲೆ ತುಂಬಾ ಭಕ್ತಿಯನ್ನು ಇಟ್ಟು ವರ್ಷಕ್ಕೊಂದ್ಸಲಿ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ. ಸಾವಿರಾರು ಜನ ಬಂದು ಇಲ್ಲಿ ಸೇರ್ತಾರೆ. ಸುತ್ತಮುತ್ತಲ ಜನ ಎಲ್ಲ ಬಂದು, ರಾಜ್ಯದಲ್ಲಿರೋ ಜನ ಎಲ್ಲ ಬಂದು ಇಲ್ಲಿ ಸೇರ್ತಾರೆ. ಹಂಗಾಗಿ ನಾವು ಇಲ್ಲಿ ಪುಟ್ಟಣ್ಣ ಅವರು ಪ್ರತಿ ವರ್ಷನೂ ಎಲ್ಲರಿಗೂ ಅನ್ನದಾನ ಒಂದು ಸಂತರ್ಪಣೆ ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಇವತ್ತು ಅಣ್ಣ ಅವ್ರಿಗೆ ಒಂಚೂರು ಆ, ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಬಂದಿಲ್ಲ. ಅವ್ರು ಮಾಡ್ತಾ ಇರೋ ಕಾರ್ಯ ಏನಿತ್ತು ಅದನ್ನ ನಾವು ನೆರವೇರಿಸ್ಬೇಕಂದ್ಬಿಟ್ಟು ಹೇಳಿ ಪುಟ್ಟಣ್ಣನವರು ಆ ಅವ್ರು ನೆರವೇರಿಸ್ಬೇಕಂತೇಳಿ ನಾವು ಈ ಕಾರ್ಯಕ್ರಮ ಕೈಗೊಂಡು ಎಲ್ಲರಿಗೂ ಮುದ್ದೆ, ಅನ್ನ ಮತ್ತೆ ಕಾಳು ಸಾಂಬಾರು, ರಸಮನ್ನು ಕೊಟ್ಟು ಎಲ್ಲರಿಗೂ ಹಂಚಿದೀವಿ. ಹಂಗಾಗಿ ಎಲ್ಲಾ ಜನರು ಸುಮಾರು ನಾಲ್ಕು ಸಾವಿರ ಜನ ಬಂದು ತಿಂದು ತುಂಬಾ ಖುಷಿ ಪಟ್ರು. ಈಗಿನ ಇರೋ ಆರೋಗ್ಯ ಸಮಸ್ಯೆಗಳಲ್ಲಿ ಎಲ್ಲೋ ಅನ್ನನೋ ಇನ್ನೇನೋ ಮಾಡಿದ್ರೆ ಯಾರು ಇಷ್ಟಪಡ್ತಾ ಇಲ್ಲ. ನೀವು ಮುದ್ದೆನೋ ಕಾಳು ಸಾಂಬಾರು ತಿಂದು ಏನೋ ಒಂದು ಚೂರು ಕೂಡ ಆ, ಏನು ಬಿಸಾಡದೆ, ಅಂದ್ರೆ ವೇಸ್ಟೇ ಆಗ್ದಿರಾ ಎಲ್ಲ ಕ್ಲೀನಾಗಿ ಊಟ ಸೇವಿಸ್ಕೊಂಡು ಹೋಗಿದ್ದಾರೆ. ಆ ದೇವರು ಇವತ್ತು ನಡೆದ ಒಂದು ಕಾರ್ಯಕ್ರಮದಲ್ಲಿ ಜನರ ಮೇಲೆ, ಇಡೀ ಈ ಭಾಗದ ಜನರ ಮೇಲೆ, ಪುಟ್ಟಣ್ಣವ್ರ ಮೇಲೆ, ಇಲ್ಲಿ ಈ ಭಾಗದ ನಮ್ಮ ಮೇಲೆ ಕೂಡ ದೇವರ ಆಶೀರ್ವಾದ ಇರಲಿ. ಮುಂದೇನು ಸದಾ ಇದೇ ಥರ ನಡೀತಾ ಇರಲಿ. ಆ ಮಾಡೋ ಶಕ್ತಿ ಕೊಡ್ಲಿ ದೇವ್ರು ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಂತೀನಿ.